ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಅಭಾವವಾಗದಂತೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಶಾಸಕ ಬಸನಗೌಡ ದದ್ದಲ್ ಅವರು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ಈಗಾಗಲೇ ಬೇಸಿಗೆ ಕಾಲ ಆರಂಭವಾಗಿದ್ದು, 4 ತಿಂಗಳು ಕಾಲ ಗ್ರಾಮಗಳಲ್ಲಿ ಜನರಿಗೆ ಕುಡಿಯುವ ನೀರಿನ ಅಭಾವವಾಗದಂತೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಕುಡಿಯುವ ನೀರಿನ ಅಭಾವ ತಪ್ಪಿಸಲು ಟಾಸ್ಕ್ ಫೋರ್ಸ್ ಅನ್ನು ರಚಿಸಲಾಗಿದೆ. RWS ಮತ್ತು ಗ್ರಾಮ ಪಂಚಾಯತಿ ಅಧಿಕಾರಿಗಳು ಒಟ್ಟಾಗಿ ಸೇರಿ ನೀರಿನ ಸಮಸ್ಯೆ ಇರುವ ಗ್ರಾಮಗಳಲ್ಲಿ ಅದೇ ಗ್ರಾಮದಲ್ಲಿ ಆಯಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇರುವ ಟ್ರ್ಯಾಕ್ಟರ್, ಟ್ಯಾಂಕರ್ಗಳ ಮೂಲಕ ನೀರಿನ ಸಮಸ್ಯೆ ಇರುವ ಗ್ರಾಮಗಳಿಗೆ ತಕ್ಷಣವೇ ನೀರನ್ನು ಒದಗಿಸಬೇಕು. ಟ್ಯಾಂಕರ್ ಮಾಲೀಕರ ಜೊತೆಗೆ ಮಾತನಾಡಿ ಅವುಗಳಿಗೆ ದರ ನಿಗದಿ ಮಾಡಿ ಅವುಗಳಿಗೆ GPS ಅಳವಡಿಸಿ ಗ್ರಾಮಗಳಲ್ಲಿ ಜನರಿಗೆ ನೀರು ಒದಗಿಸಬೇಕು. ಅಗತ್ಯವಿದ್ದ ಕಡೆ ಖಾಸಗಿ ಬೋರ್ವೆಲ್ ಮಾಲೀಕರ ಜೊತೆಗೆ ಮಾತನಾಡಿ ಅವರ ಗ್ರಾಮಗಳ ಜನರಿಗೆ ಕುಡಿಯುವ ನೀರು ಒದಗಿಸಬೇಕು. ಅವರೊಂದಿಗೆ ಮಾತನಾಡಿ ಲೀಸ್ ಅಗ್ರಿಮೆಂಟ್ ಮಾಡಿಕೊಂಡು ಜನರಿಗೆ ನೀರನ್ನು ಒದಗಿಸಬೇಕು. ಕೃಷ್ಣಾ ಮತ್ತು ತುಂಗಭದ್ರಾ ನದಿಗಳಲ್ಲಿ ನೀರು ಕೂಡ ಬತ್ತಿ ಹೋಗಿವೆ. ಜಲದ ಮೂಲ ಕೂಡ ಬತ್ತಿ ಹೋಗಿದೆ. ನದಿ ಪಾತ್ರದ ಜನರಿಗೆ ನೀರಿನ ಅಭಾವವಾಗದಂತೆ ನೋಡಿಕೊಳ್ಬೇಕು. ಜೊತೆಗೆ ತಾಲೂಕು ಪಂಚಾಯತ್ ವ್ಯಾಪ್ತಿಯಲ್ಲಿ ಸಹಾಯವಾಣಿ ನಂಬರ್ ಪ್ರಾರಂಭಿಸಬೇಕು. ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಪ್ರತಿಯೊಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ನೀರಿನ ಸಮಸ್ಯೆ ಇರುವ ಗ್ರಾಮಗಳನ್ನು ಗುರುತಿಸಿ ಪಟ್ಟಿಯನ್ನು ಸಿದ್ಧಪಡಿಸಿ ತಾಲೂಕಿನ ಅಧಿಕಾರಿಗಳಿಗೆ ನೀಡಬೇಕು. ಆಯಾ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಅಧಿಕಾರಿಗಳು ತ್ವರಿತವಾಗಿ ಸ್ಪಂದಿಸಬೇಕು. ಮೊದಲು ಕುಡಿಯುವ ನೀರು ಒದಗಿಸಲು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು ಅಂತ ಶಾಸಕ ಬಸನಗೌಡ ದದ್ದಲ್ ಅವರು ಅಧಿಕಾರಿಗಳಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಸುಭಾಷ್, MPM ಅಧ್ಯಕ್ಷರು ಮಲ್ಲಿಕಾರ್ಜುನಗೌಡ, ಎಪಿಎಂಸಿ ಅದು ಉಪಾಧ್ಯಕ್ಷ ಬಶೀರ್ ಅಹಮದ್, ರಾಯಚೂರು ತಹಶೀಲ್ದಾರ್ ಸುರೇಶ್ ವರ್ಮಾ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಚಂದ್ರಶೇಖರ್, ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ, MAHAYUDHA NEWS, Raichur.
Jal Jeevan mission ಇಷ್ಟು ಕಳಪೆ ಆಗ್ಯದ ಅಲ್ಲಿ, ಪೂರಾ ಕಳಪೆ ಕಾಮಗಾರಿ. ಎಲ್ಲಿ ಡಿ ರಾಂಪುರ ಪೂರಾ ಈಗ ಹೆಂಗದ ಎಲ್ಲ ಪೇಮೆಂಟ್ ಆಗ್ಯದ ಅವ್ರಿಗೆ ಯಾರಿಗೆ?
ಪೇಮೆಂಟ್ ಆಗ್ಯದ ಸರ್ ಮೊದಲಿಂದ.
ನೋಡಿ, ಅಲ್ಲಿ ತಾನೇ ಇರ್ತದ.
ಅಲ್ಲಿ ತನಕ ಇರ್ತದೆ ಸರ್, ನೀರು ಕಡಿಮೆ ಆಗಲ್ಲ ಸರ್.
ಈಗೇನು ನಮಗೆ ಡಿ ರಾಂಪುರು,
ಡಿ ರಾಂಪುರ ಕುರ್ವಾ ಕುರ್ದ ಸರ್.
ಆಮೇಲೆ ಕೊಟ್ಟು ಇದು ಕುರ್ವಾಕಲ ಇದಾವ ಹೊಸ ಊರು.
ಕಲವಲ್ ಸರ್, ಊರುಗಲ ಸರ್. ಸರ್ಜಾಪುರ ಸರ್, ಆರು ಊರು ಸರ್.
ಅಲ್ಲ, ಹೊಸ ಊರು.
ಕುರ್ವಾಕಲ್ಲ ಸರ್.
ಹ್ಞೂ.
ಅಲ್ಲಿನೂ ಪ್ರಾಬ್ಲಮ್ ಇದೆ ಸರ್.
ಹಾಂ.
ಫೇಸ್ ಒನ್ದಾಗ ಕೊಟ್ಟಿಲ್ಲ ಸರ್, ವೇರಿಯೇಷನ್ ಕೊಟ್ಟಿಲ್ಲ ಸರ್ ಅದು.
ಈಗ ನೋಡ್ರಿ, ಅದು ಸೆಕೆಂಡ್ ಪೇಜ್ನಲ್ಲಿ ಇದು ಥರ್ಡ್ ಪೇಜ್ IR ತುಂಬಿಸ್ಕೊಂಡ್ಬಿಟ್ಟಿದ್ರ ಈಗ ನಿಮ್ಗೆ 2 ತಿಂಗಳು ಪ್ರಾಬ್ಲಮ್ ಇರ್ತಿದ್ದಿಲ್ಲ. ದೊಡ್ಡ ಊರು ಅದು. ಮತ್ತೆ ಎಷ್ಟೋ ಬೋರ್ವೆಲ್ ಏನ್ ಕೊಡಪ್ಪ, ಅದು ಏನಾಗ್ತದ?
ಅಂದರೆ ಮುಂದಿನ ದಿನಗಳ ಬಂದು
ಮೊದಲು ಕೊಡು, ಒಂದ್ ತಿಂಗಳು ಅವ್ನಿಗೆ ಕೊಟ್ರೆ ಏನಾಗ್ತದ ಅಡ್ವಾನ್ಸ್?
ಸರಿ ಸರ್.
ನಿನಗೆ ಬೇಕಂದಾಗ ಅವ ಯಾಕೆ ಕೊಡಕ್ ಹೋಗ್ತಾನ? ನಾಳೆ ಟ್ಯಾಂಕರ್ಗಳು ತಗೋ ಈಗಲೇ.
ಆಗ್ತದೆ ಸರ್. ಈಗ ಐಡೆಂಟಿಫೈ ಮಾಡ್ತೀನಿ ಸರ್.
ಈಗ ಐಡೆಂಟಿಫೈ ಮಾಡಿ ಟ್ಯಾಂಕರ್ಗಳು ಕೊಡು, ಇಲ್ಲ ಪ್ರೈವೇಟ್ ಬೋರ್ ಎಲ್ಲಿದ್ರೆ IR ಮಾಡಿ ಇಮಿಡಿಯೇಟ್ ಮಾಡಿ ಇವ್ರಿಗೆ ಕೊಡು, ರೆಡಿ ಮಾಡಿಸಿ ಪಟ್ಟಿ ಕೊಟ್ಬಿಡು.
ಪ್ರೈವೇಟ್. ಸರಿ.
ತಹಸೀಲ್ದಾರ್ ಅವರು ಸೀದಾ ರೆಡಿ ಮಾಡ್ಕೊಂಡು ಇಟ್ಕೊಂತಾರ.
ಸರಿ.
ನೀ ಅವಾಗ
ಪಂಚಾಯತಿ ಮುಂದ್ಗಡೆ ಸ್ಕೂಲಿಗೆ ಸರ್. ಅಲ್ಲಿ ಸ್ಕೂಲಿಗೆ ಭಾಳ ಸಮಸ್ಯೆ ಆಗಿದೆ. ಒಂದು ಟ್ಯಾಂಕರ್ ಕೊಡ್ರಿ, ವಾರದಾಗ 2 ಸಲ ಅಂತಾರೆ ಸರ್. ಒಂದು ಟ್ಯಾಂಕರ್ ನೀರಿಗೆ 1000 ರೂಪಾಯಿ ಕೇಳ್ತಾ ಇದ್ದಾರೆ ಅಲ್ಲಿ.
ಟ್ಯಾಂಕರ್ ಕೊಟ್ಬಿಡು ಒಂದು.
ಈಗ ಟ್ಯಾಂಕರ್ ಐಡೆಂಟಿಫೈ ಮಾಡಿ ಕುಡಿ ಮಾಡಿದ್ರೆ ಅದು ನದಿ ಎಲ್ಲ ಎಳಿತದೋ ಅದು ಹೆಂಗೆ ನಿನಗೆ?
ಇಲ್ಲ ಸರ್, ಇಲ್ಲ, ನೀರು ಬರ್ತದೆ ಸರ್, ನದಿಯಲ್ಲಿ ನೀರು ಬರ್ತದೆ ಸರ್. ನದಿ ಚಲೋ ಸರ್.
ಈ ತಿಂಗಳವರೆಗೆ ಈಗ ಬಂದ್ ಮಾಡ್ತೀವಿ ಸರ್.
ಮಾಡಿ ಡಿಸ್ಕಂಟಿನ್ಯೂ ಮಾಡೋದ?
ಹಾಂ, ಡಿಸ್ಕಂಟಿನ್ಯೂ ಮಾಡ್ತೀವಿ ಸರ್. ಈ ತಿಂಗಳಿಂದ ಮತ್ತೆ ಬೇರೆ ರೈತರ ಜೊತೆಗೆ ಒಪ್ಪಂದ ಮಾಡ್ಕೊಂಡಿವಲ್ಲ ಸರ್, ಅವ್ರಿಗೆ ಕಂಟಿನ್ಯೂ ಮಾಡ್ತೀವಿ ಸರ್.
ಈಗ ಎಸ್ ಓಪನ್ ಮಾಡ್ಕೊಂಡೆ ಮತ್ತೆ
ಈ ನಿನ್ನೆ ಒಂದು ಮಾಡ್ಕೊಂಡ್ವಿ ಸರ್. ಅದು ಹಾಂ, ಒಂದು ಮಾಡ್ಕೊಂಡ್ವಿ ಸರ್.
ಎರಡು ಹೋಗ್ಯಾವ, ಒಂದು ಮಾಡ್ಕೊಂಡಿ ಅಂದ್ರೆ ಎರಡು ಉಳ್ದಂಗೆ ಈಗ ಸರಿ ಹೋಗ್ತದೆ ನೀರಿನ ಬೇಕಾ?
ಹಾಂ, ಎರಡು ಉಳ್ದಂಗೆ ಸರ್. ಇಲ್ಲ, ಸರಿ ಹೋಗ್ಬೋದು ಸರ್. ಅದು ನೀರು ಜಾಸ್ತಿ ಬರ್ತದೆ ಸರ್. ನದಿಯಿಂದ 6 ಕಿಲೋಮೀಟ್ರ್ ಪೈಪ್ಲೈನ್ ಮಾಡ್ಯಾರ ಸರ್ ರೈತರು. ಆ ಒಂದು ದೊಡ್ಡ ಬಾವಿ ಮಾಡ್ಯಾರ, ಆ ಬಾವಿಯಿಂದ ನಾವು ತೊಳ್ಕೊತೀವಿ ಸರ್.
ಕೊಟ್ಟಿದ್ದಾರ, ಅದು ಕೊಟ್ಬಿಡ್ಬೇಕು.
ಹಾಂ, ಕೊಟ್ಟಿದ್ದಾರೆ ಸರ್.
ರಾಯಚೂರು ತಾಲೂಕಿನಲ್ಲಿ, ರಾಯಚೂರು ತಾಲೂಕು ಮತ್ತು ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಬೇಸಿಗೆಯ ಪ್ರಾರಂಭ ಆಗಿದೆ, ಹಾಗಾಗಿ ಇವತ್ತು ಬೇಸಿಗೆಯ ಕುಡಿಯುವ ನೀರು ಯಾವುದೇ ಗ್ರಾಮಗಳಲ್ಲಿ ತೊಂದರೆ ಆಗದ ರೀತಿಯಲ್ಲಿ ಇವತ್ತು ನಾವು ಟಾಸ್ಕ್ ಫೋರ್ಸ್ ಕಮಿಟಿಯನ್ನು ಇವತ್ತು ನಾವು ಇಲ್ಲಿ ಮಾಡಿದ್ದೀವಿ. ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಅವರು ಇದ್ದಾರೆ ಮತ್ತು ನಮ್ಮ ತಹಸೀಲ್ದಾರ್ ಅವರು, ತಾಲೂಕಾ ಪಂಚಾಯತಿ ಇ ಅವರು ಮತ್ತು RWS AW ಅವರು ಮತ್ತು ಎಲ್ಲ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಜಸ್ಕಾಮಿನ AW AE ಎಲ್ಲ ಇಲಾಖೆಯ ಅಧಿಕಾರಿಗಳು ಒಟ್ಟಾಗಿ ಸೇರಿ ಇವತ್ತು ಕುಡಿಯುವ ನೀರಾಗಿರ್ಬೋದು ಮತ್ತು ರೈತರಿಗೆ ಬರಗಾಲದ ಏನು ಸರ್ಕಾರ ಘೋಷಣೆ ಆಗಿದೆ ಆ ಅನುದಾನವನ್ನು ಹಾಕೋದಂಥದ್ದಾಗಿರ್ಬೋದು ಸಂಪೂರ್ಣವಾಗಿ ಸುದೀರ್ಘವಾಗಿ ಚರ್ಚೆ ಆಗಿದೆ. ಪ್ರತಿ ಗ್ರಾಮದಲ್ಲಿ ಕೂಡ ಮುಂದೆ ಬೇಸಿಗೆಯನ್ನು 3-4 ತಿಂಗಳ ತನಕ ನಾವು ಎದುರಿಸುವಂಥದ್ದಿದೆ. ಹಾಗಾಗಿ ನಮ್ಮ ಅಭಿವೃದ್ಧಿ ಅಧಿಕಾರಿಗಳಿಗೆ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮುಖಾಂತರ ಇವತ್ತು ಎಲ್ಲೆಲ್ಲಿ ನೀರು ಕೊರತೆ ಆಗ್ತದೆ ಅಲ್ಲಿ ಬೋರ್ವೆಲ್ಗಳನ್ನು ಪ್ರಸ್ತಾಪ ಮಾಡಬೇಕು ಮತ್ತು ಬಾಡಿಗೆ ಬೋರ್ವೆಲ್ಗಳನ್ನು, ರೈತರ ಬೋರ್ವೆಲ್ಗಳನ್ನು ತಯಾರು ಮಾಡೋದು, ಅದರ ಜೊತೆಗೆ ಟ್ಯಾಂಕರ್ಗಳನ್ನು ಯಾವ ವಿಲೇಜ್ಗಳಲ್ಲಿ ನಮಗೆ ಪೂರ್ವ ಸಮಸ್ಯೆ ಆಗ್ತದೆ ಅಲ್ಲಿ ಟ್ಯಾಂಕರ್ಗಳನ್ನು ಗುರುತಿಸಿ 2 ದಿನದಲ್ಲಿ ಕೊಡ್ಬೇಕಂತೇಳಿ ಲೀಸ್ಟ್ ಹೇಳಿದ್ವಿ. ಹಾಗಾಗಿ ಒಟ್ಟಾಗಿ ಸೇರಿ ನಾವು ಇನ್ನೂ 3.5 ತಿಂಗಳ ನಾವು ನಮ್ಮ ಅಧಿಕಾರಿಗಳೆಲ್ಲರೂ ಸೇರಿ ಯಾವುದೇ ಊರಲ್ಲಿ ಕುಡಿಯುವ ನೀರು ತೊಂದರೆ ಆಗದ ರೀತಿಯಲ್ಲಿ ಇವತ್ತು ನಾವು ಮಾಡಿದ್ವಿ. ಮತ್ತು ಅದರ ಜೊತೆಗೆ ಇವತ್ತು ಒಂದು ಸಹಾಯವಾಣಿ ಅಂತೇಳಿ ನಾವು ತಾಲೂಕಾ ಪಂಚಾಯತಿನಲ್ಲಿ ಒಂದು ಫೋನ್ ನಂಬರನ್ನು ಡಿಜೆಕ್ಟ್ ಮಾಡ್ತೀವಿ ನಾವು. ಫೋನ್ ನಂಬರ್ ಎಲ್ಲೋ.
ಬೋರ್ವೆಲ್ನಲ್ಲಿ ನೀರು ಈಳನ್ನು ನೋಡಿಕೊಂಡು ಯಾರ್ದು ಬೋರ್ವೆಲ್ ಅನ್ನೋದನ್ನು ತಿಳ್ಕೊಂಡು ಅದನ್ನು CrPC 147 ಅಲ್ಲಿ ಬರ್ತಕ್ಕಂಥ ಒಂದು ಪ್ರದತ್ತವಂತ AC ಅವ್ರಿಗೆ ಇರ್ತಕ್ಕಂಥ ಅಧಿಕಾರದ ಮೇಲೆ ಆ ಬೋರ್ವೆಲ್ಲನ್ನು ಸ್ನ್ಯಾಚ್ ಮಾಡಿ ನಾವು ನಿಮಗೆ ಕೊಡ್ತೀವಿ, ಗ್ರಾಮ ಪಂಚಾಯತಿಯವ್ರಿಗೆ ಕೊಡ್ತೀವಿ. ಅದರ ಮುಖಾಂತರವಾಗಿ ನೀರನ್ನು ಹೊಡೀರಿ. ಅದು ಸರೌಂಡಿಂಗ್ ಏನೈತಿ 144ನ ಜಾರಿ ಮಾಡ್ತೀವಿ. ಯಾವ ವ್ಯಕ್ತಿನೂ ಅಲ್ಲಿ ಸಮೀಪದಲ್ಲಿ ಹಾಯ್ಲಾರ್ದಂಗೆ ನಾವು ಪೊಲೀಸ್ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತಾಯಿದ್ದೀವಿ. ಅದರಂತೆ ಈಗ RO ಪ್ಲ್ಯಾಂಟ್ಗಳಿಗೆ ತಾವು ನೀರು ಕೊಡ್ತಾ ಇದ್ದೀರಿ ಅಂತ ಹೇಳಿದ್ರಿ. RO ಪ್ಲ್ಯಾಂಟ್ನಲ್ಲಿ ನೀರು ಭಾಳ ವೇಸ್ಟಾಗಿ ಹೋಗುತ್ತಲ್ಲಿ. ಸಾಧ್ಯ ಇದ್ದಷ್ಟು ಏನೈತಿ ಅಲ್ಲಿ ಎಷ್ಟು ಅವಶ್ಯಕತೆಗೆ ಅನುಗುಣವಾಗಿದೆಯೋ ಅಷ್ಟೇ ನೀರನ್ನು RO ಪ್ಲ್ಯಾಂಟಿಗೆ ಕೊಡಿರಿ. ಇನ್ನು ಉಳಿದಂಥ ನೀರನ್ನು ಸ್ವಲ್ಪ ತಾವು ಉಳಿತಾಯ ಮಾಡೋದು ಒಳ್ಳೆಯದು ಅಂತ ನನಗೆ ಅನಿಸ್ತದೆ. ಆಮೇಲೆ ಸ್ಟ್ಯಾಂಡ್ ಬೈ ನೀವು ಮೋಟ್ರ್ ಅಂತ ಹೇಳಿದರೆ ಕೆಲವೊಂದು ಕಡೆ ಮೋಟ್ರ್ಗಳು ಸುಟ್ಟಿರ್ತವೆ ಮಾಡ್ತವೆ. ಸ್ಟ್ಯಾಂಡ್ ಬೈ ಮೋಟ್ರ್ಗಳನ್ನ ತಾವು ಇಡಬೇಕಾಗ್ತದೆ. ಇದೆಲ್ಲ ಸೋರ್ಸಸ್ಗಳನ್ನು ಮುಗಿದ ಮೇಲೆ ನಾವು ಟ್ಯಾಂಕರ್ಗಳಿಗೆ ಕೈ ಹಾಕ್ತಕ್ಕಂಥ ವ್ಯವಸ್ಥೆ ಮಾಡಬೇಕಾಗ್ತದೆ. ಅಕಸ್ಮಾತ್ ನಾವು ಕೆರೆಯ ಪಕ್ಕದಲ್ಲಿ 200 ಮೀಟ್ರದೊಳಗೆ ಯಾರಾದರೂ ಬೋರ್ವೆಲ್ ಹಾಕಿದ್ರೆ ಅದನ್ನು ಕೂಡ ನೀವು ಲಿಸ್ಟ್ ಔಟ್ ಮಾಡಿಕೊಡೋದು ಹೇಳಿದ್ದೀವಿ. ಆ ಬೋರ್ವೆಲ್ಗಳನ್ನು ಸಹಿತ ನಾವು 147 ಕೆಳಗಡೆ ಸ್ನಾಯಿತ ಮಾಡಿ ಅದನ್ನು ಕೂಡ ತಮ್ಮ ಸುಪ್ರದೆಯಲ್ಲಿ ನಾವು ಕೊಡ್ತೀವಿ. ಆ ಬೋರ್ವೆಲ್ನಿಂದ ನೀವು ಕುಡಿಯುವ ನೀರಿನ ಸಮಸ್ಯೆಯನ್ನು ಹೋಗಲಾಡಿಸ್ಬೋದಾಗಿದೆ. ಅದರ.